ಹಾಯ್, ಹಲೋ, ನಮಸ್ತೆ, ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಮಾಡ್ತಾ ಇದ್ದೇನೆ ನಾನು. ಆ್ಯಕ್ಚುಲಿ ಇವತ್ತು ಕೂಡ ನಮಗೆ ಇದು, ಇವತ್ತು ಕೂಡ ಅಂತಲ್ಲ, ಇವತ್ತು ಅದೇ ilikivi soppu ಮೊನ್ನೆ ಮಾಡಿದ್ನಲ್ಲ ತಂಬುಳಿ, ಅದೇ ಇವತ್ತು ಕೂಡ ನಮಗೆ ಇದು. ಸೊ ಅದು ಹೇಗಿರ್ತದೆ ಅಂತ ತೋರಿಸ್ತೇನೆ. ಆ್ಯಕ್ಚುಲಿ ಮೊನ್ನೆ ಇದು ವಾಯ್ಸ್ ಕೊಡ್ಲಿಕ್ಕೆ ಆಗಲಿಲ್ಲ ನನಗೆ, ಅದಕ್ಕೆ ಮ್ಯೂಸಿಕ್ ಹಾಕಿ ಇದು ಮಾಡಿದ್ದು. ಸ್ವಲ್ಪ ಹುಷಾರಿರ್ಲಿಲ್ಲ, ಅದಕ್ಕೆ ವಾಯ್ಸ್ ಕೊಡಬೇಕು ಅಂತ ನೆನೆಸ್ಕೊಂಡಿದ್ದೆ, ಆಗಲಿಲ್ಲ. ಹಾಗೆ ಇವತ್ತು ತೋರಿಸ್ತೇನೆ ilikivi soppu ಹೇಗಿರ್ತದೆ ಅಂತ. ನೋಡಿ, ಇದು ಮೊನ್ನೆ ಮಾಡಿ ಸ್ವಲ್ಪ ಉಳಿದಿದೆ, ಅದನ್ನು ಇವತ್ತು ಮಾಡುದು. ನೋಡಿ ಹೇಗಿರ್ತದೆ, ನೋಡಿ ಹೀಗೆ ಈ ರೀತಿ ಇರ್ತದೆ. ಸೊ ಇದು ಚಿಕ್ಕ ಮಕ್ಕಳಿಗೆ ಹುಳುವಿನ ಸಮಸ್ಯೆ ಎಲ್ಲ ಇದ್ದರೆ ತುಂಬ ಒಳ್ಳೆಯದಾಗ್ತದೆ, ತಂಬುಳಿ ಮಾಡಿ ಕೊಡ್ಬೋದು. ಆ್ಯಕ್ಚುಲಿ ಮಾಮೂಲಿಯಾಗಿ ಹುಳುವಿನ ಮದ್ದು ಕೊಡೋದೇ 1 ವರ್ಷದ ನಂತರ ಅಂತ ಉಂಟಲ್ಲ, ಹಾಗೆ ಆವಾಗ 1 ವರ್ಷ ಆದ ನಂತರ ಊಟ ಮಾಡಲಿಕ್ಕೆಲ್ಲ ಸ್ಟಾರ್ಟ್ ಮಾಡ್ತಾರಲ್ಲ, ಹಾಗೆ ಅಲ್ಲಿಂದ ಮತ್ತೆ ಕೊಡ್ಬೋದು. ಯಾವಾಗ ನೀವು ಹುಳುವಿನ ಮದ್ದು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ ಆವಾಗದಿಂದ ಇದನ್ನು ಕೂಡ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ತುಂಬ ಒಳ್ಳೆಯದಾಗ್ತದೆ ಚಿಕ್ಕ ಮಕ್ಕಳಿಗೆ. ನಮ್ಮ ಮನೆಯಲ್ಲಿ 3 ಮಕ್ಕಳು ಕೂಡ ಚಂದ ಊಟ ಮಾಡ್ತಾರೆ ಇದು ತಂಬುಳಿ ಮಾಡಿ ಊಟ ಮಾಡಿಸಿದ್ರೆ. ಹಾಗೆ ನಿಮ್ಮಲ್ಲಿದ್ದರೆ ಚಿಕ್ಕ ಮಕ್ಕಳು ಕೂಡ ಇದ್ದರೆ ತಂಬುಳಿ ಮಾಡಿ ಕೊಡಿ, ಚೆನ್ನಾಗಿರ್ತದೆ. ತಂಬುಳಿ ಎಲ್ಲ ಮಾಡಿ ಆಯಿತು. ನೆಕ್ಸ್ಟ್ ಸ್ವಲ್ಪ ಪ್ಯಾಕಿಂಗ್ ಮಾಡುವ ಅಂತ ಇದ್ದೇನೆ. ಯಾಕಂತ ಕೇಳಿದ್ರೆ ನಾಳೆ ಇವರು ಹಸ್ಬೆಂಡು ಗುಜರಾತ್ಗೆ ಹೋಗ್ತಾ ಇದ್ದಾರೆ. ಅಂದರೆ ಕಂಪನಿ ಕೆಲಸದ ಲೆಕ್ಕದಲ್ಲಿ ಹೋಗೋದು. ಹೋಗ್ತಾ ಇರ್ತಾರೆ, ಒಂದು ತಿಂಗಳಿಗೆ ಒಂದ್ಸಲ 2 ಸಲ ಹೋಗ್ತಾ ಇರ್ತಾರೆ. ಗುಜರಾತು, ಡೆಲ್ಲಿ, ಚೆನ್ನೈ ಎಲ್ಲ ಹೋಗ್ಲಿಕ್ಕೆ ಇರ್ತದೆ. ಸೊ ಹೋಗ್ತಾ ಇರ್ತಾರೆ. ಹಾಗೆ ನಾಳೆ ಗುಜರಾತ್ಗೆ ಹೋಗ್ತಾ ಇದ್ದಾರೆ. ಬೆಳಿಗ್ಗೆ ತಿಂಡಿ ತಿಂದು ಹೋಗ್ಬೋದು, ಗೊತ್ತಿಲ್ಲ ಎಷ್ಟು ಗಂಟೆಗೆ ಫ್ಲೈಟ್ ಅಂತೇಳಿ. ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರೋದು. ಹಾಗೆ ಅವರಿಗೆ ಇವತ್ತು ಪ್ಯಾಕಿಂಗ್ ಮಾಡಿ ಇಡಬೇಕು. ಎಂತೆಲ್ಲ ಪ್ಯಾಕಿಂಗ್ ಮಾಡಬೇಕು ಅಂತ ಕೇಳಿದ್ದೇನೆ. ಸೊ ಪ್ಯಾಕಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಈಗ ಗೊತ್ತಿಲ್ಲ, ಸ್ವಲ್ಪ ಹೊತ್ತಲ್ಲಿ ಊಟಕ್ಕಾಗ್ತದೆ. ಊಟ ಮಾಡಿ ಇವಳು ನಿದ್ದೆ ಮಾಡಿದ ನಂತರ ಮಾಡುದ ಅಂತ ಆಲೋಚನೆ ಮಾಡ್ತಾ ಇದ್ದೇನೆ. ಯಾಕಂದರೆ ಪ್ಯಾಕಿಂಗ್ ಮಾಡಿದ ಹಾಗೆ ಇವಳು ತೆಗ್ದು ಹಾಕ್ತಾಳೆ, ಬಿಡುದಿಲ್ಲ. ಮೊನ್ನೆ ನಾವು ಊರಿಗೆ ಹೋಗುವಾಗ ಕೂಡ ಅವಳು ನಿದ್ದೆ ಮಾಡಿರುವಾಗಲೇ ಮಾಡಿರೋದು ನಾನು. ಹಾಗೆ ನೋಡಬೇಕು ಈಗ ಆಗ್ತದ ಮತ್ತೆ ಮಾಡುದ ಅಂತ. ನಮ್ಮ ಯಜಮಾನರು ಬಂದು ಬಿಡದಿಯಲ್ಲಿರೋದು ಅವರ ಕಂಪನಿ, ಜಪಾನೀಸ್ ಕಂಪನಿಯವ್ರದ್ದು, ಟೊಮೆಟೊ ಸುಶೋ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ. ಅಲ್ಲಿ ಒಂದು 11-12 ವರ್ಷ ಆಯಿತು ಜಾಬ್ಗೆ ಸೇರಿ ಅಲ್ಲಿ. ಹಾಗೆ ನಾಳೆ ಹೋಗ್ತಾ ಇದ್ದಾರೆ. ಗೊತ್ತಿಲ್ಲ ಎಷ್ಟು ದಿವಸಕ್ಕೆ ಅಂತ, ಒಂದು 2-3 ದಿನ ಅಂತ ಹೇಳಿದ್ದಾರೆ. ಬರೋದು ಕನ್ಫರ್ಮ್ ಆಗಿಲ್ಲ ಇನ್ನೂ ಕೂಡ, ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ. ಅದೇ ಹೆಚ್ಚು ಅಂದರೆ ಒಂದು ವಾರ ಅಷ್ಟೇ. ಅಲ್ಲಿ ಕೆಲಸ ಹೇಗಿರ್ತದೆ ಅಂತ ನೋಡಿಕೊಂಡು. ಹಾಗೆ ನಮ್ಮದೆಲ್ಲ ಊಟ ಎಲ್ಲ ಆಗಿ ಅದಕ್ಕೆ ನಿದ್ದೆ ಮಾಡಿಸಿದೆ. ನಾನೀಗ ಪ್ಯಾಕಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಪ್ಯಾಕಿಂಗ್ ಅಂದರೆ ಮಾಮೂಲಿ ಪ್ಯಾಕಿಂಗು, ಇದು ಸೂಟ್ ಕೇಸಲ್ಲಿ ತುಂಬಿಸೋದು. ಅದು ನಾನು ಹೇಗೆ ಇವರ ಫಾರ್ಮಲ್ ಡ್ರೆಸ್ ಉಂಟಲ್ಲ, ಮಾಮೂಲಿಯಾಗಿ ಹಾಕ್ತಾರೆ ಅಂದರೆ ಫಾರ್ಮಲ್ ಶರ್ಟು, ಪ್ಯಾಂಟು, ಬನಿಯನ್ನು, ಸಾಕ್ಸು ಅದೆಲ್ಲ ಇದೆಯಲ್ಲ, ಅದನ್ನು ಹೇಗೆ ಮಡಚಿ ಇಡುವುದು ನಾನು ಅಂತ ತೋರಿಸ್ತೇನೆ ಈ ವಿಡಿಯೋದಲ್ಲಿ. ಸೊ ನಮಗೆ ಪ್ಯಾಕಿಂಗ್ ಮಾಡುವಾಗ ಕೂಡ ಈಸಿ ಆಗ್ತದೆ. ಅವರಿಗೆ ಅಲ್ಲಿ ಹೋದಲ್ಲಿ ಅದೆಲ್ಲಿ ಉಂಟು, ಸಾಕ್ಸ್ ಎಲ್ಲಿ ಉಂಟು, ಬನಿಯನ್ ಎಲ್ಲಿ ಉಂಟು ಅಂತ ಹುಡುಕುವ ಅವಶ್ಯಕತೆ ಇರುವುದಿಲ್ಲ. ಸೊ ಫುಲ್ ಸೆಟ್ ತೆಗೆದು ಪ್ರಿಪೇರ್ ಆಗಿ ರೆಡಿಯಾಗಿ ಹೋಗಲಿಕ್ಕೆ ಕೂಡ ಈಸಿ ಆಗ್ತದೆ ಹೋದಲ್ಲಿ. ಸೊ ಟೈಮ್ ಕೂಡ ವೇಸ್ಟ್ ಆಗೋದಿಲ್ಲ. ಸೊ ನಾನು ಹೇಗೆ ಅದನ್ನು ಫೋಲ್ಡ್ ಮಾಡಿ ಇಡ್ತೇನೆ ತೋರಿಸ್ತೇನೆ ನೋಡಿ. ನೋಡಿ, ಫಸ್ಟಿಗೆ ಇಲ್ಲಿ ಪ್ಯಾಂಟನ್ನು ಈ ರೀತಿ ಮಡಚಿ, ಈ ರೀತಿ ಹಾಫ್ ಮಡಚಿ, ಇಲ್ಲಿ ನಾನು ಈ ಸೈಡಲ್ಲಿ ಈ ಶರ್ಟ್ ಉಂಟಲ್ಲ ಅದನ್ನು ಇಡ್ತಾ ಇದ್ದೇನೆ ಈ ಪ್ಯಾಂಟಿನ ಮೇಲೆ. ಅದರ ಮೇಲೆ ಬನಿಯನು, ಆಮೇಲೆ ಕರ್ಚೀಫು, ಸಾಕ್ಸು. ಸೊ ಇದು ಸಾಕ್ಸ್ ಹೇಗೂ ವಾಶ್ ಮಾಡಿದಲ್ಲ, ಪರವಾಗಿಲ್ಲ ಈಗ ಇಟ್ಟರೆ. ಅಲ್ಲಿ ಯೂಸ್ ಮಾಡಿದ ನಂತರ ಮಾತ್ರ ಬೇರೆ ಇಡ್ಬೋದು. ಇದನ್ನು ಈ ರೀತಿ ಕವರ್ ಮಾಡಿದರೆ ಆಯಿತು. ಕವರ್ ಮಾಡಿದರೆ ಅವರಿಗೆ ಹೀಗೆ ನಾವು ಪ್ಯಾಕಿಂಗ್ ಮಾಡಿದರೆ ಅವರಿಗೆ ತಗೊಳ್ಳಿಕ್ಕೂ ಈಸಿ ಆಗ್ತದೆ. ಸೊ ನಾವು ಇನ್ನೊಂದು ಜೊತೆ ಉಂಟು, ಅದನ್ನು ಕೂಡ ಮಡಿಚುವ. ನೋಡಿ, ಪ್ಯಾಂಟು ಈ ರೀತಿ ನೋಡಿ, ಇದನ್ನು ಈ ರೀತಿ ಹಾಫ್ ಮಾಡಿ ಇಲ್ಲಿಗೆ ಶರ್ಟ್, ಆಮೇಲೆ ಬನಿಯನ್ನು, ಕರ್ಚೀಫು ಮತ್ತು ಸಾಕ್ಸ್ ಈ ರೀತಿ. ಸೊ ಇದನ್ನು ಈ ರೀತಿ ಕವರ್ ಮಾಡಿದರೆ ಆಯಿತು. ಈ ರೀತಿ ಹೀಗೆ ಸೂಟ್ ಕೇಸಲ್ಲಿ ಇಟ್ಟರೆ ಈಸಿ ಆಗ್ತದೆ. ಸೊ ನೋಡಿದ್ರಿ ಅಲ್ವ ಹೇಗೆ ನಾನು ಫೋಲ್ಡ್ ಮಾಡಿ ಇಡ್ತೇನೆ ಅಂತ. ಸೊ ಬಾಕಿದ್ದ ಜೀನ್ಸ್ ಪ್ಯಾಂಟು, ಟೀ ಶರ್ಟ್ ಅದೆಲ್ಲ ಮಾಮೂಲಿಯಾಗಿ ಮಡಚಿ ಇಟ್ಟರೆ ಆಯ್ತು, ಅದೇನು ಪ್ರಾಬ್ಲಮ್ ಇಲ್ಲ. ಅವರಿಗೆ ಬೇಕಾದ ಶರ್ಟು ಪ್ಯಾಂಟೆಲ್ಲ ತಗೊಳ್ತಾರೆ. ಸೊ ಇದು ಸೆಟ್ ಅವರಿಗೆ ಕನ್ಫ್ಯೂಷನ್ ಆಗೋದಕ್ಕೂ ಒಳ್ಳೆಯದಾಗ್ತದೆ. ಅಂದರೆ ಆಮೇಲೆ ಫೋನ್ ಮಾಡೋದು, ಕರ್ಚೀಫ್ ಎಲ್ಲಿ ಇಟ್ಟಿದೆಯಾ, ಸಾಕ್ಸ್ ಎಲ್ಲಿ ಇಟ್ಟಿದೆಯಾ, ಹಾಗೆ ಹೀಗೆ ಅಂತ ಹೇಳಿ ಟೈಮ್ ವೇಸ್ಟ್ ಆಗ್ತದೆ ಅಲ್ಲಿ ಕೂಡ. ಎಲ್ಲಾದರೂ ಅರ್ಜೆಂಟು ಹೋಗಬೇಕಂದ್ರೂ ಕೂಡ. ಸೊ ಈಸಿ ಆಗ್ತದೆ ಅಂತೇಳಿ ನಾನೇ ಒಂದು ಸೊಲ್ಯೂಷನ್ ಕಂಡುಹಿಡ್ಕೊಂಡದ್ದು. ಹಾಗೆ ನಿಮಗೆ ಕೂಡ ಇದು ಹೀಗೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿದ್ದು ಇಷ್ಟ ಆದರೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ನೋಡಿ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಎಲ್ಲಾದರೂ ನಿಮ್ಮ ಹಸ್ಬೆಂಡ್ ಅಥವಾ ನೀವು ಜೊತೆಯಾಗಿ ಎಲ್ಲಾದರೂ ಟ್ರಿಪ್ ಅಥವಾ ಹಿಂಗೆ, ಅಥವಾ ಅವರು ಬಿಸ್ನೆಸ್ ಟ್ರಿಪ್ ಅಂತ ಹೋಗ್ತಾ ಇರ್ತಾರೆ, ಆವಾಗ ಫಾರ್ಮಲ್ ಇದು ಶರ್ಟ್ ಪ್ಯಾಂಟ್ ಹೇಗೂ ತಗೊಂಡೋಗ್ತಾರೆ. ನೋಡಿ, ಈ ಥರ ಪ್ಯಾಕಿಂಗ್ ಮಾಡಿ ನೋಡಿ, ನಿಮ್ಮ ಕನ್ಫ್ಯೂಷನ್ಸ್ ಎಲ್ಲ ಕ್ಲಿಯರ್ ಆಗ್ತದೆ. ಆಗ ಅವರು ಕಾಲ್ ಮಾಡಿ ಕೇಳುವುದೂ ಇಲ್ಲ, ನಿಮಗೂ ಕಿರಿಕಿರಿ ಆಗ್ತದೆ ಅವಾಗ. ಎಷ್ಟು ಸಲ ಕಾಲ್ ಮಾಡ್ತೀರಾ ಹಾಗೆ ಹೀಗೆ ಅಂತೇಳಿ ಏನಾದರೂ ನೀವು ಕೆಲಸದಲ್ಲಿದ್ದರೆ. ಸೊ ಅವರಿಗೆ ಅಲ್ಲಿ ಅರ್ಜೆಂಟು ಏನೋ ಒಂದು ಬೇಕಾಗಿರ್ತದೆ, ಕರ್ಚೀಫ, ಸಾಕ್ಸ, ಬನಿಯನ ಏನೋ ಒಂದು. ಸೊ ಈ ಥರ ಟ್ರೈ ಮಾಡಿ ನೋಡಿ ಹೇಗಾಗ್ತದೆ ಅಂತ ಹೇಳಿ.
ಸೊ ಪ್ಯಾಕಿಂಗ್ ಎಲ್ಲ ಆಯಿತು. ಇನ್ನೂ ಏನಾದರೂ ಇದ್ದರೆ ಅವರು ಬಂದು ಹೇಳಬೇಕಷ್ಟೇ ಎಂತೆಲ್ಲ ಬೇಕು ನೆಕ್ಸ್ಟ್ ಅಂತ. ರಾತ್ರಿಗೆ ಇವತ್ತು ಬೆಳಿಗ್ಗೆ ಉದ್ದಿನ ದೋಸೆ ನಮಗೆ. ಹಾಗಾದರೆ ಸ್ವಲ್ಪ ಹಿಟ್ಟಿದೆ, ಅದನ್ನು ಇವತ್ತೇ ಮುಗಿಸುವ ಅಂತ, ನಾಳೆಗೆ ಇಡುದು ಬೇಡ ಅಂತ. ರಾತ್ರಿಗೆ ದೋಸೆ ಮತ್ತು ಅದಕ್ಕೀಗ ಇದು ಸಿಹಿ ಕುಂಬಳಕಾಯಿ ಗೊತ್ತುಂಟಲ್ಲ, ಚೀನಿಕಾಯಿ, ಅದರದ್ದು ಸಾಂಬಾರು ಮಾಡಿದ್ದೇನೆ. ಹಾಗೆ ಇನ್ನು ಈಗ ಮೇಲೊಮ್ಮೆ ಹೋಗಬೇಕು, ಇವರೆಲ್ಲ ಹೋಗಿದ್ದಾರೆ, ನಾನು ಕೂಡ ಹೋಗ್ತೇನೆ ಈಗ ಟ್ಯಾರಿಸ್ಗೆ. ಸ್ವಲ್ಪ ಹೊತ್ತು ಆಟ ಆಡಿ ಬರೋದು ಮತ್ತೆ. ಸೊ ಇದೊಂದು ಸಣ್ಣ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೇನೆ. ಬಾಯ್.